ಶ್ರೀ ಗುರು ಬಸವಲಿಂಗಾಯ ನಮಃ. ವಿಶ್ವಗುರು, ಜಗತ್ತಿನ ಮೊಟ್ಟ ಮೊದಲನೇ Anubhava mantapa ಅಂದು ಪ್ರಧಾನಮಂತ್ರಿಯಾಗಿದ್ದುಕೊಂಡು Anubhava mantapa ಸ್ಥಾಪನೆ ಮಾಡುವುದರ ಮೂಲಕ ಲಿಂಗ ಆಯತ ಧರ್ಮ ಸ್ಥಾಪಕರು ಆಗಿರ್ತಕ್ಕಂತಹ ಮಹಾತ್ಮ ಬಸವಣ್ಣನವರನ್ನು, ಅದಕ್ಕೆ ನಾವು ವಿಶ್ವ ಸಂವಿಧಾನವೆಂದು ಕರೆಯುತ್ತೇವೆ. ಅದೇ ರೀತಿ ಭಾರತ ಸಂವಿಧಾನದ ನಿರ್ಮಾಣದಲ್ಲಿ ಮುಖ್ಯಸ್ಥರಾಗಿರ್ತಕ್ಕಂತಹ ಭಾರತ ರತ್ನ ಡಾಕ್ಟರ್ BR. ಅಂಬೇಡ್ಕರ್ಜಿರವರನ್ನು, ಭಾರತ ದೇಶ ಸ್ವತಂತ್ರ ಪಡೆಯಲು ತ್ಯಾಗ ಬಲಿದಾನವನ್ನು ಮಾಡಿರ್ತಕ್ಕಂತಹ ಮಹಾತ್ಮ ಗಾಂಧೀಜಿರವರನ್ನು, ಮಹಿಳಾ ಲೋಕಕ್ಕೆ ಆತ್ಮ ಬಲವನ್ನು ನೀಡಿ ಆತ್ಮಜ್ಞಾನ ಕೊಟ್ಟಿರ್ತಕ್ಕಂತಹ ವಿಶ್ವಜ್ಯೋತಿ ಅಕ್ಕ ಮಹಾದೇವಿರವರನ್ನು, ಸಕಲ ಶಿವ ಶರಣರನ್ನು ಎನ್ನ ಹೃದಯ ಮಂದಿರದಲ್ಲಿ ನೆನೆಯುತ್ತಾ ಭಾರತೀಯರೆಲ್ಲರಿಗೂ ಬಸವ ನಾಡು, ಶರಣರ ನಾಡು, Anubhava mantapa Basava Kalyanದಿಂದ ಈ ಮುಂಜಾನೆಯ ಬಾಗಿದ ತಲೆ ಮುಗಿದ ಕೈಲಿಂದ ಶರಣ. ಈಗ ಬರ್ತಕ್ಕಂಥ 22 ಸೆಪ್ಟೆಂಬರ್ 22 ತಾರೀಕಿನಿಂದ 2 ತಾರೀಕಿನವರೆಗೆ ಲಿಂಗ ಆಯತ ಅಂದರೆ ಎಲ್ಲ 97% ಒಳಪಂಗಡದವರು ತಮ್ಮೆಲ್ಲರೂ ನಿಜವಾಗಿರ್ತಕ್ಕಂತಹ ಆತ್ಮಜ್ಞಾನವನ್ನು ಪಡೆಯಲು ನಾವು 22ರಿಂದ ಸೆಪ್ಟೆಂಬರ್ 2 ಅಕ್ಟೋಬರ್ವರೆಗೆ ಅಕ್ಕ ಮಹಾದೇವಿ ಈ ಹಿಂದೆ ನಮ್ಮ ತಲೆಯಲ್ಲಿ ಏನೆಲ್ಲ ಹಾಕಿದಾರಲ್ಲ, ಸುಳ್ಳು ಗೊಳ್ಳು ಪೊಳ್ಳು ಹೊಳ್ಳು. ಆದ್ದರಿಂದ ನಮ್ಮ ದಸರಾ ಹಬ್ಬ ಅಂದರೆ ನಮ್ಮ ಶರಣರ ನಮಗೆ ತ್ಯಾಗ ಬಲಿದಾನವನ್ನು ಮಾಡಿಕೊಟ್ಟಿರ್ತಕ್ಕಂತಹ ಲಿಂಗ ಆಯತ ಧರ್ಮದ ವಿಚಾರಗಳು, ಅವರ ವಚನಗಳ ಮೂಲಕ ನಾವು ನಮ್ಮ ಮನೆಗಳಲ್ಲಿ 22 ತಾರೀಕಿನಿಂದ 2 ತಾರೀಕಿನವರೆಗೆ ಇಂತಹ ಸರಳ ಜೀವನ ಆಚರಣೆ ಮಾಡಿಕೊಳ್ಳೋಣ.
ನಮ್ಮ ಮಹಾದೇವಿ, ಅಕ್ಕ ಮಹಾದೇವಿ, ಇದು Anubhava mantapa. ಇವಾಗ ಒಂದು ಅಕ್ಕ ಮಹಾದೇವಿರವರ ವಚನ. ಉದಯ ಅಸ್ತಮಾನವೆಂಬ ಎರಡು ಕೊಳಗದಲ್ಲಿ ಆಯುಷ್ಯವೆಂಬ ರಾಶಿ ಅಳೆದು ತೀರದ ಮುನ್ನ ಶಿವನ ನೆನೀರೇ ಶಿವನ ನೆನೀರೇ, ಈ ಜನ್ಮ ಬಳಿಕ ಇಲ್ಲ. ಚನ್ನ ಮಲ್ಲಿಕಾರ್ಜುನ ದೇವರ ದೇವನ ನೆನೆದು ಪಂಚ ಮಹಾಪಾತಕರೆಲ್ಲರೂ ಮುಕ್ತಿ ಪಡೆದರಂದು. अक्का महादेवी का इस वचन का भावार्थ क्या होता है? दिन और रात, ये जैसे कि खेत में धान पिकाने के बाद में माप कर थैले में डालते हैं, फिर बाद में खर्च करते हैं, वैसा दिन हर इंसान का दिन गिनते जा रहा है। एक एक दिन जाने का, इसी ज़मीन पे हजारों साल कोई नहीं रहेगा, एक दिन जाना है। जाने से पहले हमारे Basava Kalyan के महात्मा बसवण्णा जी स्थापित Anubhava mantapa के अंदर अक्का महादेवी का वचनों का विचार हमारे जीवन में आचरण में लाकर हम गए तो हमको मुक्ति मिलेगा। तो ಶಿವನ ನೆನೆಯಿರೆ ಶಿವನ ನೆನೆಯಿರೆ, हमारा बसवण्णा जी स्थापित लिंगायत धर्म के अंदर शिवा निराकार है, उन्होंने पैदा भी नहीं हुआ है, उनको मौत भी नहीं है, निराकार है। वो शिवा अमर है। ऐसा शिवना, वो शिवा सभी के अंदर है। इनको याद करके जिंदगी करो बोलते हैं अक्का महादेवी। ये जन्म बड़ी कैला, पीछे का जन्म आगे का जन्म, वो स्वर्ग नरक सब झूठ बोले ना पाखंडवादियों ने, ये कुछ भी नहीं होता है। ये सारे पाखंडवाद झूठा प्रचार किया गया विदेशी मनुवादियों ने। तो <clears throat> अक्का महादेवी का हर एक दिन 22 तारीख से आप सब लोग ನೀವೆಲ್ಲರೂ ನಿಮ್ಮ ನಿಮ್ಮ ಮನೆಗಳಲ್ಲಿ ಅವು ಬೇರೆ ಏನು ಈ ಸುಳ್ಳು ಗೊಳ್ಳು ಪೊಳ್ಳು ನಮಗೇನು ಹೇಳಿದಾರಲ್ಲ ಅವೆಲ್ಲ ಕೂಡಿಸೋದು, ಅವು ತೆಗೆದು ಬೀಟೋದು ಅವೆಲ್ಲ ಏನು ಬೇಕಾಗಿಲ್ಲ. ನಮ್ಮ ವಚನಗಳೇ ನಮಗೆ ಮಾರ್ಗದರ್ಶನವಾಗುತ್ತವೆ ಎಂದು ಹೇಳುತ್ತಾ ಇನ್ನೊಂದು ಅಕ್ಕ ಮಹಾದೇವಿರವರ ವಚನ. ಬೆಟ್ಟದ ಮೇಲೆ ಒಂದು ಮನೆಯ ಮಾಡಿ ಮೃಗಗಳಿಗೆ ಅಂಜಿದರೆ ಎಂತಯ್ಯ, ಸಮುದ್ರದ ತಡಿಯಲೊಂದು ಮನೆಯ ಮಾಡಿ ನೊರೆ ತೆರೆಗಳಿಗೆ ಅಂಜಿದರೆ ಎಂತಯ್ಯ, ಸಂತೆಯ ಒಳಗೇ ಒಂದು ಮನೆಯ ಮಾಡಿ ಶಬ್ದಕ್ಕೆ ನಾಚಿದರೆ ಎಂತಯ್ಯ, ಈ ಲೋಕದ ಒಳಗೇ ಹುಟ್ಟಿದ ಬಳಿಕ ಸ್ತುತಿ ನಿಂದೆಗಳು ಬಂದರೆ ಈ ಮನದಲ್ಲಿ ಕೋಪವ ತಾಳದೆ ಸಮಾಧಾನಿಯಾಗಿರಬೇಕು ಚನ್ನಮಲ್ಲಿಕಾರ್ಜುನ ದೇವ. देखो, अक्का महादेवी 12वीं शताब्दी में महात्मा बसवण्णा जी स्थापित Anubhava mantapa बिज्जल राजा के ज़माने में, उस टाइम पे 5 वर्ग बनाकर गरीबों को लूटे जा रहे थे ये मनुवादी लोगों ने। अभी जो बोल रहे हैं ना वीर शैवा वीर शैवा, बसवण्णा जी का Anubhava mantapa का विचारों को जो विरोध कर रहा है वही लोग 12वीं शताब्दी से इन विचारों का दुश्मन है, ऐसा उन्होंने खुद हमको मालूम करा रहा है। अब Basava Kalyan के अंदर 15 साल से 15 ವರ್ಷಗಳಿಂದ ಮರಣವೇ ಮಹಾನೋಮಿ ಇಂತಹ ಒಂದು ತ್ಯಾಗ ಬಲಿದಾನವನ್ನು ಮಾಡಿರ್ತಕ್ಕಂಥ ಶರಣರ ವಿಚಾರಗಳಿಗೆ ಸಹಕಾರ ಮಾಡುವ ಬದಲಾಗಿ Basava Kalyanದಲ್ಲಿ ದಸರಾ ದರ್ಬಾರ್ ಅಂತ ಹೇಳಿ ಮಾಡೋದ್ರ ಮೂಲಕ ಲಿಂಗ ಆಯತ ಧರ್ಮ ಅಂದರೆ ಹಣಿಯ ಮೇಲೆ ವಿಭೂತಿ, ಕೊರಳಲ್ಲಿ ಇಷ್ಟಲಿಂಗ ರುದ್ರಾಕ್ಷಿ ಧರಿಸಿಕೊಂಡು ನಮ್ಮ ನಮ್ಮ ದೇಹವೇ ನಮಗೆ ದೇವಾಲಯವಿದೆ, ದೇವಸ್ಥಾನವಿದೆ ಎಂದು ಹೇಳಿದ ಬಸವ ನಾಡಿನಲ್ಲಿ ದಸರಾ ದರ್ಬಾರ್ ಮಾಡ್ತಾ ಇದ್ದಾರಲ್ಲ, ಮತ್ತೆ ಲಿಂಗಾಯತ ಮತ್ತು ವೀರಶೈವ ಎರಡೂ ಒಂದೇ ಇದೆ, ಎರಡೂ ಒಂದೇ ಇದೆ ಅಂತ ಹೇಳ್ತಾ ಇದ್ದಾರೆ. ಎಷ್ಟು 892 ವರ್ಷಗಳಿಂದ ಸುಳ್ಳು ಹೇಳುತ್ತಾ ಹೇಳುತ್ತಾ ಸಮಾಜಕ್ಕೆ ಒಂದು ಗುಲಾಮರನ್ನಾಗಿ ಇಟ್ಕೊಳ್ತಾ ಇದ್ರಲ್ಲಪ್ಪ. ಇಂತಹ ಉದ್ದೇಶ, ಇವರ ಉದ್ದೇಶ ಏನು ಕಾಣ್ತಾ ಇದೆ ಅಂದರೆ, ಬಸವಣ್ಣನವರ ತತ್ವ 12ನೇ ಶತಮಾನದಲ್ಲಿ ಶರಣರ ಅವರಿಗೆ ತೊಂದರೆ ಕೊಡೋದ್ರ ಮೂಲಕ, ಹತ್ಯೆ ಮಾಡೋದ್ರ ಮೂಲಕ, ವಚನಗಳನ್ನು ಸುಡೋದ್ರ ಮೂಲಕ ಬಹಳಷ್ಟು ಭಯವನ್ನು ಹುಟ್ಟಿಸಿದ್ದಾರೆ. ಅದೇ ರೀತಿ ಈಗಲೂ ಕೂಡ ಆ ಕಾರ್ಯ ಮುಂದುವರಿತಾ ಇದೆ. ಅದು ಈ ದೇಶಕ್ಕೆ ಬಹಳ ಗಂಡಾಂತರವಿದೆ. ಸಾಮಾಜಿಕ ನ್ಯಾಯ ಪಡೆಯಲು ಬಹಳ ಕಷ್ಟವಾಗುತ್ತದೆ ಎಂದು ಈ ಮೂಲಕ ನಾನು ಹೇಳುತ್ತಾ, ಒಂದೇ ಒಂದು ಕಳಕಳಿ ವಿನಂತಿ ಏನಪ್ಪ ಅಂದರೆ, ಮನುಷ್ಯ ಜೀವನದಲ್ಲಿ ತಪ್ಪು ಮಾಡುವುದು ಸಹಜ, ಆದರೆ ಸತ್ಯದ ಪರವಾಗಿ ತಿದ್ದಿಕೊಂಡು ಮತ್ತೆ ಮತ್ತೆ ಬಸವಾದಿ ಶರಣರ ತತ್ವಕ್ಕೆ ಕೈ ಜೋಡಿಸಿದರೆ ನಿಮಗೆ ಕಲ್ಯಾಣವಾಗ್ತಾ ಇತ್ತು. ಆದರೆ ಆ ಕಾರ್ಯ ನೀವು ಮಾಡುವುದರಲ್ಲಿ ವಿಫಲರಾಗ್ತಾ ಇದ್ದೀರಿ. ಈಗ ನಿಜಕ್ಕೂ ಇಡೀ ಭಾರತ ದೇಶ ಅಷ್ಟೇ ಅಲ್ಲ, ಜಗತ್ತವೇ ಒಂದು ಅನುಭವ ಮಂಟಪವಾಗ್ತಾ ಇದೆ. Basava Kalyanದಲ್ಲಿ ಕೂಡ ನೂತನ Anubhava mantapa ಕಟ್ಟಲ್ಪಡ್ತಾ ಇದೆ. ಆದ್ದರಿಂದ ನೀವೆಲ್ಲರೂ ನಿಮ್ಮ ವಿಚಾರಗಳನ್ನು ಬದಲಾವಣೆ ಮಾಡಿರಿ. ಕಾಗೆ ಮತ್ತು ಕೋಗಿಲ ಎರಡೂ ಒಂದೇ ಇದೆ, ಎರಡೂ ಒಂದೇ ಅಂತ ಹೇಳಬೇಡಿರಿ ಎಂದು ಹೇಳುತ್ತಾ, ಇನ್ನೊಂದು ಬಸವಣ್ಣನವರ ವಚನದ ಮೂಲಕ ವಿಚಾರ ಚಿಂತನೆಗಳನ್ನು ಮಾಡೋದಕ್ಕೆ ಸಮಾಪ್ತ ಮಾಡೋಣ.
ಅರಿವಿನ ತೃಪ್ತಿಗೆ ಅನುಭಾವವೇ ಆಸರೆ. ಅರಿವಿನ ತೃಪ್ತಿಗೆ ಅನುಭಾವವೇ ಆಸರೆ. ಲಿಂಗ ಅನುಭಾವದಿಂದ, ಲಿಂಗ ಅನುಭಾವದಿಂದ ನಿಮ್ಮ ಕಂಡು ಎನ್ನ ಮರೆತೇ ಕೂಡಲ ಸಂಗಮ ದೇವ. ನೋಡಿ, ಬ್ರಹ್ಮಾಂಡದ ಕುರುಹು, ಇಡೀ ಜಗತ್ತವೇ ಈ ಇಷ್ಟಲಿಂಗದಲ್ಲಿ, ಜಗತ್ತವೇ ತಾನು ತನ್ನೊಳಗೆ ಜಗತ್ತೇ ಇದೆ ಅಂಥೇಳಿ ಈ ಇಷ್ಟಲಿಂಗ ಕೊಟ್ಟಿದ್ದಾರೆ ಮಹಾತ್ಮ ಬಸವಣ್ಣನವರು. ಆದ್ದರಿಂದ ಅರಿವಿನ ತೃಪ್ತಿಗೆ ಅನುಭಾವವೇ ಆಸರೆ. ಲಿಂಗ ಅನುಭಾವದಿಂದ ಅಂದರೆ ನಮ್ಮ ಒಳಗೆ ಇರ್ತಕ್ಕಂಥ ಜಗದೀಶನ ಅನುಭಾವದಿಂದ ನಿಮ್ಮ ಕಂಡು ಎನ್ನ ಮರೆತೆ ಕೂಡಲ ಸಂಗಮದೇವ. तो ये वीरशैवा, ये हिंदू, ये सब अपने अपने स्वार्थ के लिए लोगों को गुलाम बनाने का काम बंद करो, बंद करो, बंद करो बोलकर मैं विनती करते हुए आप सबको इस सवेरे का टाइम के शरणों का वचन का विचार अगर दिल को लगा, अंदर का दिल को लगा, जैसे आप लोगों का कुटुंब है ना, फैमिली अच्छा रहना बोल के सोचते हैं ना, वैसा सारे दुनिया के लोग अच्छा रहने के वास्ते महात्मा बसवन्ना जी Anubhava mantapa स्थापन किए थे ना। हाँ, तो इसीलिए अक्टूबर 5 तारीख को बेंगलुरु में होने वाला बसव संस्कृति अभियान का समारोप समारंभ में हम सब भागी होने वाला है। और 22 तारीख से जनगणती का गिनती के अंदर सिर्फ लिंगायत लिखना चाहिए। लिंगायत अगर हम लिखेंगे तो हमारा हार्ट, हमारा हृदय है एक लिंगा है। ಹಾರ್ಟ್, ನಮ್ಮ ಹೃದಯ, ನಮ್ಮ ವಚನಗಳು, ನಮ್ಮ ವಿಚಾರಗಳು ನಾವು ಸರಿಯಾಗಿ ಇಟ್ಕೊಂಡು ಹೋದರೆ ನಮಗೆ ಯಾವುದೇ ರೋಗ ರುಜು ಬರ್ತಕ್ಕಂಥದ್ದು ಬರೋದಿಲ್ಲ. ಮತ್ತು ಆರೋಗ್ಯವಂತ ದೇಹವನ್ನು ಇಟ್ಕೊಂಡು, ಆರೋಗ್ಯವಂತ ಕುಟುಂಬವನ್ನು ಇಟ್ಟುಕೊಂಡು, ಆರೋಗ್ಯವಂತ ಒಂದು ಗ್ರಾಮ, ಪಟ್ಟಣ, ಆರೋಗ್ಯವಂತ ದೇಶ ಕಟ್ಟಲು ಬರುತ್ತದೆ, ಬರುತ್ತದೆ, ಬರುತ್ತದೆ ಎಂದು ಹೇಳುತ್ತಾ, ಇದು ಬಸವ ಯುಗ, ಇದು ಭಾರತ ರತ್ನ ಡಾಕ್ಟರ್ BR ಅಂಬೇಡ್ಕರ್ಜಿರವರ ಯುಗ, ಇದು ಮಹಾತ್ಮ ಗಾಂಧೀಜಿರವರ ಯುಗ, ಇದು ಅಕ್ಕ ಮಹಾದೇವಿರವರ ಯುಗ, ಇದು ಬಸವಾದಿ ಶರಣರ ಯುಗವಿದೆ. ಇದರಲ್ಲಿ ಭಾಗಿಯಾಗಿ ನಿಮ್ಮ ಸುಳ್ಳು ಗೊಳ್ಳು ಪೊಳ್ಳು ವಿಚಾರಗಳನ್ನು ಕಸದ ತೊಟ್ಟಿಯಲ್ಲಿ ಬೀಸಿ ಬಿಸಾಕಿ, ಬಸವಣ್ಣನವರಿಗೆ ಎಲ್ಲ ಶರಣರು ಶರಣಾಗಿದ್ದಾರೆ, ಧರ್ಮ ಗುರು ಎಂದು ಒಪ್ಪಿಕೊಂಡಿದ್ದಾರೆ. ನೀವು ಕೂಡ ಇವತ್ತಿಲ್ಲ ನಾಳೆ ಒಪ್ಪಿಕೊಳ್ಳಲೇಬೇಕಾಗುತ್ತದೆ. ಇಲ್ಲ ಹೋದರೆ ಅದು ನಿಮಗೆ ಬಿಟ್ಟಿದ್ದು ಎಂದು ಹೇಳುತ್ತಾ, ಕೊನೆಯದಾಗಿ ಈ ಮುಂಜಾನೆಯ ಬಸವಣ್ಣನವರ Anubhava mantapದ ವಿಚಾರ ಚಿಂತನೆಗಳು ಅವೆಲ್ಲವೂ ಕೂಡ ಆ ವಚನಗಳನ್ನೇ ಕಲಿಸಿವೆ ನಿಮಗೆ. ನುಡಿಯಲು ಕಲಿಸಿದ ಬಸವ, ನಡೆಯಲು ಕಲಿಸಿದ ಬಸವ, ಉಣಲು ಕಲಿಸಿದ ಬಸವ, ಉಡಲು ಕಲಿಸಿದ ಬಸವ ಎಂದು ಹೇಳಿದ್ದಾರೆ. ಸರ್ವಜ್ಞರು ಅವರು ಹೇಳುತ್ತಾರೆ, ಬಸವ ಗುರುವಿನ ಹೆಸರು ಬಲ್ಲವರು ಯಾರಿಲ್ಲ ಈ ಜಗದೊಳಗೆ. ಹುಸಿ ಮಾತನಾಡಿ ಹುಸಿ ಮಾತನಾಡಿ ಕೆಡದಿರಿ ಈ ಲಿಂಗಾಯತಕ್ಕೆ. ಬಸವಣ್ಣನೇ ಕರ್ತ ಸರ್ವಜ್ಞ, ಬಸವಣ್ಣನೇ ಕರ್ತ ಸರ್ವಜ್ಞ ಎಂದರು. ನಾನು ಈ ಮುಂಜಾನೆ ಸಮಯದಲ್ಲಿ ಪ್ರತಿನಿತ್ಯ ವಿಡಿಯೋ ಯಾಕೆ ಮಾಡ್ತಾ ಇದ್ದೀನಿ ಅಂದರೆ, ನಮಗೆ ಸುಳ್ಳು ಗೊಳ್ಳು ಹೊಳ್ಳು ಪೊಳ್ಳು ವಿಚಾರಗಳನ್ನು ತಲೆಯಲ್ಲಿ ಹಾಕಿ ಅಜ್ಞಾನಿಗಳನ್ನಾಗಿ ಮಾಡಿ ಯುವಕರನ್ನು ದಾರಿ ತಪ್ಪಿಸುವ ಕೆಲಸ ಮಾಡಬೇಡಿರಣ್ಣ. ದುಶ್ಚಟ, ದುರ್ಗುಣ, ದುರ್ನಡತೆ ಹೆಚ್ಚಾಗ್ತಾ ಇದೆ. ದೇಶದಲ್ಲಿ ಭ್ರಷ್ಟಾಚಾರ ಹೆಚ್ಚಾಗ್ತಾ ಇದೆ, ಜಾತೀಯತೆ ಹೆಚ್ಚಾಗ್ತಾ ಇದೆ, ಹಲವು ದೈವಗಳ ಮೂಢನಂಬಿಕೆಗಳು ಹೆಚ್ಚಾಗ್ತಾ ಇವೆ. ಈಗ ನೋಡಿದ್ರಲ್ಲ, ಮೊನ್ನೆ ಮೊನ್ನೆ ಹಾಸನದಲ್ಲಿ ಏನಾಯಿತು, ಆ ಕಡೆ ತೆಲಂಗಾಣದಲ್ಲಿ ಏನಾಯಿತು. ಈ ಸುಳ್ಳು ಗೊಳ್ಳು ಪೊಳ್ಳು ಹೊಳ್ಳು ದೈವಗಳ ಬೆನ್ನತ್ತಿ ಹಾಳು ಮಾಡ್ತಾ ಇದ್ರಲ್ಲಪ್ಪ. ಇದೆಲ್ಲವೂ ಕೂಡ 12ನೇ ಶತಮಾನದಲ್ಲಿ ನಮ್ಮ ಬಸವಾದಿ ಶರಣರು ಈ ಎಷ್ಟು ಡೂಪ್ಲಿಕೇಟ್ ಹಬ್ಬಗಳಿವೆಯಲ್ಲ ಅವೆಲ್ಲವೂ ಕೂಡ ಕಸದ ತೊಟ್ಟಿಗೆ ಹಾಕಿದ್ದಾರೆ ಎಂದು ಅವುಗಳ ವಚನಗಳ ಮೂಲಕ ಬರೆದಿದ್ದಾರೆ. ಆದ್ದರಿಂದ ನಾನು ಲಿಂಗಾಯತ, ನನ್ನ ಧರ್ಮಗುರು ಜಗಜ್ಯೋತಿ ಮಹಾತ್ಮ ಬಸವಣ್ಣನವರೆಂದು ಹೇಳಲು ನಾನು ಹೆಮ್ಮೆ ಪಡುತ್ತೇನೆ ಎಂದು ಹೇಳುತ್ತಾ, 150 ಕೋಟಿ ಜನಸಂಖ್ಯೆಯುಳ್ಳ ಭಾರತೀಯರಿಗೆ ಇಂತಹ ವಿಚಾರಗಳನ್ನು ತಲುಪಿಸುವ ಕಾರ್ಯ ಮಾಡುವಿರಿ, ಇಂಥ ಒಂದು ಪುಣ್ಯದ ಕಾರ್ಯ ಮಾಡುವಿರಿ, ಇಂಥ ಒಂದು ಸತ್ಯದ ಕಾರ್ಯ ಮಾಡುವಿರಿ ಎಂದು ನಾನು ಕೈ ಜೋಡಿಸಿ ವಿನಂತಿ ಮಾಡಿಕೊಳ್ಳುತ್ತಾ, ಕೊನೆಯದಾಗಿ ಸರ್ವರಿಗೂ, ಇಡೀ ಭಾರತ ಅಷ್ಟೇ ಅಲ್ಲ, ಜಗತ್ತಿನ ಮಾನವರೆಲ್ಲರಿಗೂ ಬಾಗಿದ ತಲೆ ಮುಗಿದ ಕೈಲಿಂದ ಶರಣ.